ಆರಾಮದಿರಿಲ್ಲಪ್ಪ?
ಹ್ಞೂ.
ಭಾಳ ದಿನ ಆತಪ್ಪ ನಿಮ್ಗೆ ಭೇಟಿ ಆಗಲಾರ್ದ.
ನಮ್ಮ ಮನೆಗೆ ಎಲ್ಲರೂ ಅಡುಗೆ ಮಾಡಕ್ಕೆ ಬರು, ನನಗೊಬ್ನಿಗೆ ಬಿಟ್ಟು.
ಇನ್ನು ಐದು ದಿನ ಬಿಟ್ಟು ಬಾ ಅಂತ ಹೇಳ್ಯಾರ, ಹೋಗ್ಬೇಕು ಮತ್ತೆ ವಾಪಸ್.
ಹಾಂ, ಅದು ಒಂದು ಹೇಳ್ಯಾರ. ಇನ್ನ ಪಜಿ ಪಜಿ ಎದಕ್ಕೆ ತಿಂತೀರಿ ಅಂತ.
ಹ್ಞೂ, ನಾ ತಿನ್ನಲ್ಲ ಯಪ್ಪ, ನಿನಗೇನು ಹತ್ತೈತೆ ಕಡೆ.
ಪಾಪು ಮುಗುಳು ಒರ್ಸೋದು, ಪಾಪು ಒರ್ಸಾಕ
ಪುಟಾಣಿ ಅಂಗಿ.
ಇಷ್ಟೇ.
ಅಯ್ಯೋ.
ಎದ್ದೇಳು ಎದ್ದೇಳು ಮುಖ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
Guys, ಇವತ್ತಿನ ಲಾಗು ತಮ್ನೇಲ್ ಒಳಗೆ ನೋಡಿರ್ತೀರಿ, ದೀಪನ್ ಡೇಟ್ ಹತ್ರ ಬಂದೈತೆ ಅಂತ ನಾನು ಈ ಒಂದು ಇಪ್ಪತ್ತು ದಿನದಿಂದ ಒಂದು ಇದು ಆರ್ಡ್ರ್ ಮಾಡಿದ್ದೆ, ಇದು ತರಿಸಿದ್ದೆ. ಅದನ್ನು ಕಳ್ಸ ಇವತ್ತು ಕಳ್ಸ್ಯಾರ ಅವರು.
ಅಕ್ಕ ನಿಮಗೂ ತೋರಿಸ್ಬೇಕಂತ ಆಸೆ ಆಯಿತು,
ತೋರಿಸ್ಬೇಕಂತ. ಬ್ಯಾಗ್ ಏನೇನು ತೊಗೊಂಡು ಹೋಗ್ಬೇಕು ಏನೇನು ತೊಗೊಂಡು ಹೋಗ್ಬಾರ್ದು ಅಂತ ಆಕಿಗೂ ಗೊತ್ತಾಗಲ್ಲ. ಅದಕ್ಕೆ ಅದ್ರೊಳಗೆ ಎಲ್ಲ ರೀತಿ ಎಲ್ಲ ಎಕ್ಸಸೈಸ್ ಇರ್ತಾವೆ. ಅದಕ್ಕೆ ಅವ್ರು ಏನು ತೊಗೊದು ಮತ್ತೆ ತೊಗೋತಾರ ಇಲ್ಲ ಅಂತ ಕಂಪ್ಲೀಟ್ ಅದ್ರಾಗ ಎಲ್ಲ ಇರ್ತಾವಂತ ಅದನ್ನು ತರ್ಸೀನಿ. ನೋಡೋಣ ಏನೇನು ಅದಾವೆ, let's go. ಮತ್ತು ಮೂರು ದಿನ ಆಗಿಂದ ಡೇಟ್ ಕೊಡ್ತಾರೆ ಅಂತ ಹೇಳಿದ್ವಿ. ಮೂರು ದಿನ ಹೋಗಿ ಬಿ ಪಿನೂ ಚೆಕ್ ಮಾಡ್ಸ್ಯಾಳ, ಬಿ ಪಿ ಎಷ್ಟೈತಿ, ಬ್ಲಡ್ ಎಷ್ಟೈತಿ, ಡೇಟ್ ಯಾವಾಗ ಎಲ್ಲ ಹೇಳ್ತೀವಿ.
ಎಲ್ಲ ಹೇಳ್ತೀವಿ. ಸದಾ ಲಾಸ್ಟ್ ಲಾಗ್ ಒಳಗೆ ಹೇಳಿದ್ವಿ ಏನೇನಾಗತ್ತ ಹೋಗಿ ಬಂದಿನಂತ.
ಇದನ್ನು ಫಸ್ಟ್
ಅದಕ್ಕೆ ಈ ಲಾಗ್ ಒಳಗೆ ಹೇಳಮು, ಹಂಗೆ ಇದನ್ನು ತೋರ್ಸುಮು ಏನೇನು ಬಂದಾವಂತ. ನನಗಂತೂ ಭಾಳ ಖುಷಿ ಆಗಾಕತ್ತೈತಿ ನೋಡ್ಬೇಕನ್ನ.
ನನಗೆ ನೋಡೋಕೆ ಒಂಥರ ಅನ್ಸಾಕತ್ತೈತಿ.
ಬಾಕ್ಸ್ ಐತಿ ನೋಡ್ರಿ ಇಲ್ಲೇ, ಇನ್ನೂ ಓಪನ್ ಮಾಡಿಲ್ಲ ಅದು.
ಅವು ಪಾಪು ಬಟ್ಟಿ ಅವು ಇವು ಇರ್ತಾವಲ್ಲ, ಈಗ ಜಸ್ಟ್ ತಂದು ಹಂಗೆ ಇಟ್ಟೀನಿ, ಇನ್ನೂ ಓಪನ್ ಮಾಡಿಲ್ಲ.
ಖುಷಿ ಆಗಾಕತ್ತೈತಾವ ಏನೇನು ಬಂದಾವಂತ
ಅವು ಯಾವ ಥರ ಅವು ಪಾಪು ಬಟ್ಟಿ ನೋಡಕ್ಕೆ ಕುಂತಾಳ ಬರ್ರಿ ಓಪನ್ ಮಾಡು, ಏನೇನು ಅದಾವ ಏನೇನಿಲ್ಲ ನೋಡು.
ನೋಡೇ ಇಲ್ಲಲ್ಲ ನಾವು. ಬಾಯ್ ಅದನ್ನು ಬಾಕ್ಸು ಓಪನ್ ಮಾಡಕತ್ತೀವಿ. ಪ್ರೇಮೋನೇ ಓಪನ್ ಮಾಡ್ತಾನೀಗ, ಓಪನ್ ಮಾಡಿ ತರಿಸ್ತೀವಿ ಬರ್ರಿ.
ಬೊಂಬೆ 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 ಮುತ್ತು ಕೊಟ್ಟರೆ.
ತಗ ಎಲ್ಲಿ ನೋಡೋದು, ಫಸ್ಟ್ ಓಪನ್ ಮಾಡು.
ಮೂರು ವರ್ಷ ಇದನ್ನ ಮಾಡಿಲ್ಲ ಕೆಲಸ.
ಕಂಪ್ನಿಯಾಗಲ್ಲ.
ಹ್ಞೂ, ಕಿತ್ತುದು ಹಚ್ಚೋದು, ಕಿತ್ತುದು ಅಂಟಿಸೋದು. ನಮ್ಮ ಕೆಲಸ ಏನಂದ್ರೆ ಕಿತ್ತುದು ಅಂಟಿಸೋದು. ಭಾರಿ ಓಪನ್ ಮಾಡ್ತಿದ್ದೆ ನಾನು, ಉಗುರು ಬಿಟ್ಟಿದ್ದೆ, ಉಗುರಲ್ಲೇ ಓಪನ್ ಮಾಡ್ಬಿಟ್ಟಿದ್ದೆ.
ಹಾಂ, ಏನೇನು ಬಂದವನ, ಸಣ್ಣ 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 ಅರಿ ಬಂದಿರ್ತಾವು.
ಹ್ಞೂ ಬಿಡು,
ತೆಗಿ.
ಸರಿ.
ಏನಾತು ನಿನ್ನ ಕೆಲಸ ಏನು?
ಏನಿಲ್ಲ.
ಅದಕ್ಕೆ ಹೇಳ್ದೆ ನಿನಗೆ, ನೋಡಪ್ಪ ಹೆಂಗೆ ಓಪನ್ ಮಾಡಿ ಅದು.
ಏನು ಹೇಳ್ದೆ? ಹೆಂಗದ ಏನು ಎಲ್ಲಾದರೂ ಅದೇ ಅದೇ ಇರ್ತಲ್ಲ. ಓ ಇದು ಎಷ್ಟು ಸಾಫ್ಟ್ ಐತೆ ನೀನು.
ಸಾಫ್ಟ್ ಐತೆ, ಅದಕ್ಕೆ ಪಾಪು ಹಂಗೆ ಇರ್ತಾವ ಮತ್ತೆ.
ಹ್ಞೂ ಓ
ಎಷ್ಟು ಚಂದ ಅದಾವಲ್ಲ
ಅದು ಪಾಪು ತೆಲ್ಗೊಂಬು ಪಾಪುಗ ಇವೇನು ಸೈಡ್ ಇಡುದೇನು?
ಕಲರ್ಸ್. ಕಲರ್ ಬೇರೆ ಕಳಿಸ್ಬೇಕಿತ್ತು ಹೌದಿಲ್ಲ, ಕಲರ್ ಚಂದ ಇಲ್ಲ.
ಏ ಇಲ್ಲ, ಹಿಂಗೆ ಇರ್ಬೇಕು, ಯೂನಿಕ್ ಕಲರ್ ಇರ್ಬೇಕು. ಎಲ್ಲರೂ ರೆಡ್ ಪಿಂಕ್ ಈ ಥರ.
ಸ ನನಗೆ ಬ್ಲೂ ಇಷ್ಟ ಆಗಿತ್ತು.
ನಡೆಯುವಲ್ಲ
ಇದು ನೀರಾಗ ಕೂತ್ ಆಟ ಆಡ್ತಲ್ಲ ಸಣ್ಣ ಹುಡುಗರು, ಅಲ್ಲೇ ಹಂಗೈತೆ ಅಂದೆ.
ನನಗೆ ಸಾಕು. ಏ ಅದಕ್ಕಲ್ಲಿದು. ಹ್ಞೂ ನೋಡ್ರಿ ಹೆಂಗೈತಿ.
ಇದ್ರಾಗ ಪಾಪಗೆ ಮನ್ಸದ್ ನೋಡ್ರಿ.
ಇದನ್ನ ಈ ಕಡೆ ಈ ಕಡೆ ಇಡೋದಾನು.
ಹಾಂ, ಆ ಕಡೆ ಈ ಕಡೆ ಓಡಾಡ್ಬಾರ್ದಂತ. ಯವ್ವ ಎಷ್ಟು ಚಂದ ಐತೆ ನೋಡಗ.
Next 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 next
ಅದ್ರಾಗ ಪಾಪುಗ ಮಂಚಿರ್ದಾನಿ ಇದು ಹಿಂಗೆ ಹಾಕಿ ಮನಸ್ಸದ ಅದು
yes next ಪಾಪು ಇದು.
ಚಂದ ಐತಲ್ಲ. ಹುಳ ಗಿಳ ಕಡಿಬಾರ್ದಂತ ಇದನ್ನ ನೆಟ್ ಹಾಕಿರ್ತಾರೆ ಅದನ್ನು.
ಹ್ಞೂ
ಅದ್ರೊಳಗೆ ಪಾಪುಗೆ ಮನ್ಸದ್ ನೋಡ್ರಿ ಇದು.
ಪಾಪುಗೆ ಮನೀಶಿ ಕೆಲವು ಬಿಟ್ಟು ಇದನ್ನು ಈ ಥರ ಹಾಕೋದು.
ಚಂದ ಐತಲ್ಲ.
ಈಗ ಅಂಬೆ ನೀನು ಮುಕ್ಕೋತಿ ನೋಡಿ ಇದ್ರಾಗ ಇಟ್ಟುದ್ದೈತಿ ಇದು.
ಇವ ಎಷ್ಟು ಉದ್ದದನ ಅದ್ರಾಗ, ಎಷ್ಟು ಸಾಫ್ಟ್ ಅದಾವಂದ್ರ.
ಇದು ಬಾಸ್ಕೆಟ್ ಒಳಗೆ ಏನಿರ್ತಾವ ಅಂದ್ರೆ
ಹ್ಞೂ ಅದೇ ಹಾಂ ಸ್ವಲ್ಪ ಹಾಂ ಅದು ಒಂದು ಸ್ವಲ್ಪ ಇರ್ತಾವೆ, ಪಾಪುಗೂ ಇರ್ತಾವೆ.
ಮಾಮ್ ತಾಯಿಗೆ ಏನು ಬೇಕಲ್ಲ ಅವೆಲ್ಲ ಇವು ಇರ್ತಾವೆ. ಆಮೇಲೆ ಓಪನ್ ಮಾಡ್ತೀನಿ, ಇಡ್ಲ ಇಡು ಅದ್ರ ಮೇಲೆ ಇಡು, ಎಲ್ಲ ಓಪನ್ ಮಾಡು. ಇದು ಅಂತೂ ಕನ್ ಕಾಮನ್ ನಾರ್ಮಲ್ ಎಲ್ಲರಿಗೂ ಗೊತ್ತಿದು.
ಕಲರ್
ಕಲರ್ ಈ ಥರ ಕಲರ್ ಕೇಳಿದ್ರೆ ಸಿಗಲ್ಲ, ಇದು ಕಲರ್ ಚಲೋ ಇಲ್ಲ ಅಂತ ನಿಮಗೆ ಬರೇ ನೀವೇ ನೀವು.
ಹ್ಞೂ ಅದೇ
ಹ್ಞೂ ಭಾರಿ ಯೂನಿಕ್ ಕಲರ್ ಇದು. ಮಕ್ಕೊಂಡೆ ಮಕ್ಕು ಎದ್ದೇಳು ಎದ್ದೇಳು ಮುಖ.
ಹ್ಯಾಂಗೆ ಅಯ್ಯೋ ಹಂಗೆ ಹಿಡ್ಕೊ, ಒಂದು ತಮ್ನಿಲ್ ಫೋಟೋ ಹಾಕ್ಬಿಡ್ತೀನಿ ಹಂಗೆ ನಿಂದರೆ.
ಹ್ಞೂ
ಇವೆಲ್ಲ ತೆಗೆದು ಇವು ಇಷ್ಟ ಅದಾನ.
ಜೋಳಿಗೆ.
ಜೋಳಿಗೆ ಜೋಳಿಗೆನೇ ಜೋಳಿಗೆ ಯಾಕೆ ಕೊಟ್ಟಾರ?
ಹ್ಞೂ ಜೋಕಾಲಿ ಮ್ಯಾಲೆ ಕಟ್ಟಾಕ.
ಹೌದಾ?
ಹ್ಞೂ
ಓ ಹಗ್ಗನೂ ಕೊಟ್ರಲ್ಲ ಅದ್ರ ಕೂಡನು.
ತೋರಿಸ್ತೀನಿ ನಿನಗೆಲ್ಲ, ಎಲ್ಲ ತೋರಿಸಿ ಹೋತ್ ನಾನು.
ಹ್ಞೂ
ಈಗ ಎರಡು ದಿನ ನಾನು ಗೋವಾಕ್ಕೆ ಹೋಗ್ಬೇಕು, ಗೋವಾಕ್ಕೆ ಹೋಗ್ಬಿಡ್ತೀನಿ, ಎಲ್ಲ ತೋರಿಸಿ ಹೋಗ್ಬೇಕು.
ಹ್ಞೂ
ಇದನ್ನ ಆಮೇಲೆ ನೋಡು, ಸ್ವಲ್ಪ ಗೊತ್ತಿಲ್ಲ.
ಈಗ ನೀನು ನಾ ಏನು ಗೊತ್ತಿದ್ದವ್ರು ಗೊತ್ತ ದಿಮಾಕ್ ಮಾಡ್ತಾನ.
ನೆಕ್ಸ್ಟ್ ದೀಪಾ ಒಂದು ಫೀಡಿಂಗ್ ನೈಟಿ.
ಫೀಡಿಂಗ್ ನೈಟಿ ಹೆಂಗೈತಿ?
ಹ್ಞೂ ಜಿಪ್ ಇಲ್ಲ ದಾಡ್ದ ಇರ್ಬೇಕಲೇ.
ಹಿಂಗೈತೇನು? ಹ್ಞೂ ಹ್ಞೂ ಚಂದ ಐತೆ.
ನೆಕ್ಸ್ಟ್ ಪಾಪುಗ ನಿಂಗೆ ಸುತ್ತಾರಲ್ಲ, ಹಾಂ ತಲೆಗೆ ಹಾಕಿ ಸುತ್ತಿ ಮಲಗಿಸ್ತಾರಲ್ಲ, ಹಾಂ ಅದಕ್ಕೆ ಬಟ್ಟೆ.
ಹಾಂ ತಲೆಗೆ ಹಾಕ್ತಾರಲ್ಲ. ಹೌದಾ? ಬಿಸ್ಲಾಗ ಕರ್ಕೊಂಡು ಹೋಗ್ತಿರ್ತಾರಲ್ಲ ಅವಾಗ ಹಾಕೋದು. ಹ್ಞೂ
ಇವೆಲ್ಲ ಮತ್ತೆ ಎಕ್ಸ್ಟ್ರಾ ತೊಗೋಬೇಕು, ಇದು ಒಂದ್ರ ಮೇಲೆ ಬಿಡಬೇಡ್ರಿ, ಒಂದು ಐದಾರು ತೊಗೊಂಡು ಇಟ್ಕೋರಿ ಅಂತ.
ಹ್ಞೂ
ಹ್ಞೂ ಓ ಇಲ್ಲಿ ತಲೆ ಹಿಂಗೆ ಹಾಕೋದ,
ಹ್ಞೂ ಹ್ಞೂ
ಸಾಫ್ಟ್ ಐತಿ, ಸಾಫ್ಟ್ ಟಚ್. ಇನ್ನೊಂದು ಏನೋ ಐತಿ ಮತ್ತೆ, ಇನ್ನೊಂದು ಏನೋ ಐತಿ. ಆ್ಯಕ್ಚುಲಿ ಇವೆಲ್ಲ ದೀಪ ಓಪನ್ ಮಾಡಿ ತೋರಿಸ್ಬೇಕು, ನಾ ತೋರ್ಸಾಕತ್ತೀನಿ.
ಮತ್ತು ನೀನೇ ಓಪನ್ ಮಾಡಾಕತ್ತೀಯಲ್ಲ ಟವಲ್.
ಈಗ ನೋಡಿ ಎರಡು ಮೂರು ಎಕ್ಸ್ಟ್ರಾ ತೊಗೊಂಡು ಟವಲ್ ಇದು ಒರ್ಸಾಕ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಓಕೆ, ಕ್ವಾಲಿಟಿ ಗಿಲ್ಟಿ ಚಲೋ ಐತಿ, ಬೆಟ್ರ್, ಗುಡ್. ನೆಕ್ಸ್ಟ್ ಈಗ ಓಪನ್ ಮಾಡ್ತೀನಿ ನೋಡ್ರಿ. ಫಸ್ಟ್ ಇದನ್ನು ಓಪನ್ ಮಾಡ್ತೀನಿ ತಡಿ.
ಏನದು?
ಇದನ್ನು ಟವಲ್ ಥರ
ಟವಲ?
ಹ್ಞೂ ಇದನ್ನು ಟವಲ್.
ಹ್ಞೂ ಇದು ಮದರ್ ಟವೆಲ್ ಅನ್ಸುತ್ತೆ, ಅದು ಬೇಬಿ ಟವೆಲ್ ಅನ್ಸುತ್ತೆ.
ಗೊತ್ತಿಲ್ಲ.
ಹೌದು.
ಹ್ಞೂ ಸಾಫ್ಟ್ ಐತಿ.
ಹ್ಞೂ
ಇದು ಹಗ್ಗೀಸ್ ಬೇಬಿಗೆ.
ಹ್ಞೂ
ನೆಕ್ಸ್ಟ್ ನೋಡ್ರಿ ಏನೇ
ಪಾಪ
ಪಾಪುಗ.
ಇನ್ನೊಂದು ಇದು ಇರ್ಬೇಕಲ್ಲ, ಇನ್ನೊಂದು ಸೆಟ್.
ತಡಿ ಎಲ್ಲ ತೋರಿಸ್ತೀನಿ. ಹ್ಞೂ
ಪುಟಾಣಿ ಅಂಗಿ
ಇಷ್ಟೇ ಇಟೇ ಇಟ್ಯಾ
ಒಂದು ಅಂಗೈ ಆಗುತ್ತಾನ.
ನೋಡಿ ನೋಡಿ ಪಾಪು ಫುಲ್ ಕವರ್, ತಳಗೆ ಸಾಕ್ಸ್, ಇಲ್ಲಿ full sleeve cap, full body cover ಆಗುತ್ತೆ ಪಾಪುನ್.
ಹ್ಞೂ ಹ್ಞೂ
ಎಲ್ಲರೂ ಹೊರಗೆ ತೊಗೊಂಡು ಹೋಗ್ಬೇಕಂದ್ರೆ ತಂಡ್ಯಾಗ. ಮತ್ತು ನೆಕ್ಸ್ಟ್ ಒಂದು ಇವು ಇವು ಪ್ಯಾಂಪರ್ಸ್ ಅನ್ಸುತ್ತೆ, ಇದ್ರ ಪ್ಯಾಂಪರ್ಸ್ ಇವು ಬಟ್ಟೆವು. ಓ ಪ್ಯಾಂಟ್.
ಹ್ಞೂ
ಹಾಂ, ಇದು ರೀಯೂಸ್ ಮಾಡ್ಬೋದು ಇದನ್ನು ತೊಳೆದು ತೊಳೆದು ಸೈಜ್ ಮೇಲೆ ಹೆಂಗೆ ಬೇಕು ಹಂಗೆ ಹಾಕೋಬೋದು.
ಹ್ಞೂ ಅದೇ ಅದೇ
ಈ ಥರ ಐತಿ, ಚಂದ ಐತಿ ಇದು. ನೆಕ್ಸ್ಟ್ ಇವೆಲ್ಲ ತಾಯಿವು, ಇದು ತಾಯಿದು, ಇದು ತಾಯಿದು, ಇವು ತಾಯಿವು.
ಹ್ಞೂ
ವಾ ಇಲ್ಲಿ ನೋಡ್ರಿ ಪಾಪುಗ ನೇಲ್ ಕಟ್ರ, ಹಣಗಿ, ಕತ್ರಿ, ಇದೇನೋ ಬ್ರಷ್, ಇದೇನು ಇದು ಹಿಂಗೆ ತಿಕ್ಕುದು ಅನ್ಸುತ್ತೆ ಉಗುರು.
ನನಗೆ ಹಾಂ ಹೌದು.
ಇದು ಕತ್ರಿ, ಇದು ನೇಲ್ ಕಟ್ರ, ಇದು ಹಣಗಿ, ಇದು ಬ್ರಷ್. ಇದು ಇದೇನಂತ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಆಯ್ತಾನ?
ಐತಿ ಇನ್ನೊಂದು ಬೇಬಿದು. ಇದು ಇದು ಬೇಬಿದು ಏನಂದ್ರೆ ಎರಡು ಮೂರು ಥರ ಟವಲ್ ಕಳ್ಸ್ಯಾರ ಅವ್ರು, ಡಿಫ್ರೆಂಟ್ ಡಿಫ್ರೆಂಟ್ ಕ್ಲಾತ್ಸ್.
ಟವೆಲ್ ಅನ್ಸುತ್ತೆ ಅದು. ಹ್ಞೂ
ಓ
ಪೂರಾ ಅರ್ಧ ಬಿಡಾಕತ್ತಿಯಲ್ಲ ನೀನು ಕವರ್ ಅದು.
ಒಳಗೊಂದು ಬೇರೆ ಐತಿ, ಹಿಂಗೆ ಯಾಕಿದು ತಳಗೆ ಹಾಸೋದು ಅನ್ಸುತ್ತೆ ಇದು.
ಹ್ಞೂ
ಇನ್ನಲ್ಲಿ ಏನೋ ಎಕ್ಸ್ಟ್ರಾ ಬಟ್ಟೆ ಚಲೋ ಐತಿ.
ನೀ ಯಾಕೆ ಮಾಡಾಕತ್ತಿ ವಿಡಿಯೋ?
ಲಾಸ್ಟ್ ಇನ್ನೊಂದು ಏನೋ ಐತಿ, ಇದು ಹೊಟ್ಟೆ ಕಟ್ಕೊಳ್ಳೋದು ಬಟ್ಟೆ ಹಡದಿಂದ.
ಹ್ಞೂ ಹ್ಞೂ
ಇದು ವೈಪ್ಸ್
ಹ್ಞೂ
ಪಾಪುದು ಮುಗುಳು ಒರೆಸೋದು, ಪಾಪುಗೆ ಒರ್ಸಾಕ. ಕೋಲ್ಡ್ ಅದಾವ, ಖಾಯಂ ಕೋಲ್ಡೇ ಇರ್ತಾವೆ, ಯಾವಾಗಲೂ ಕೋಲ್ಡೇ ಇರ್ತಾವೆ.
ಹೌದು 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 ಕೋಡೆ ಮೆತ್ತಗಿರ್ತಾವ.
ಇಷ್ಟು ಅದಾವ ನೋಡ್ರಿ, ನೋಡ್ರಿ ಹೆಂಗೆ ಬಿದ್ದೈತೆ ರಾಶಿ.
ನಾ ಓಪನ್ ಮಾಡ್ಬೇಕಿತ್ತು, ನೀ ಓಪನ್ ಮಾಡಿ.
ನಾವು ಇನ್ನೊಂದ್ಸಲ ನೀವು ವಾಪಸ್ ಹಾಕಿ ಹಾಕಿಡು, ತೋರಿಸಿ ತೋರಿಸಿ.
ನಾನು
ನಾ ಎಲ್ಲ ತೆಗೆದು ತೆಗೆದು ತೋರಿಸಿನಿ, ನೀ ಹಾಕಿ ಹಾಕಿಡು. ಪಾಪ ಹೊಟ್ಲದಾಳ, ತ್ರಾಸ ಆಗ್ಬಾರ್ದಂತ ನಾನು ನೋಡ್ರಿ ಬೆವ್ರು ತೋರಿಸ್. ನೀವು ನೋಡ್ರಿ ಏನು ಮಾಡಕತ್ತಿಲ್ಲ, ಏನು ನೋಡಿ ಪರ್ಸ್ಲಾಕತ್ ಮಾ ನೋಡ್ರಿ ಎಲ್ಲ ಬೆವ್ರು. ಪಾಪ ದಣಿತಾಳ ಅಂತ ನಾ ತೋರಿಸಿದ್ದಕ್ಕೆ ಮತ್ತೆ ಹೊಳ್ಳಿ ಹಿಂಗೆ ಮಾಡ್ದೆ.
ಪೂರಾ ಓಪನ್ ಮಾಡಿ ಈಗ.
ಹೆಂಗಿದ್ದಿದ್ದು ಹಂಗೆ ಮಾಡಿ ಇಡ್ಬೇಕು ಇವನ್ನೆಲ್ಲ.
ಹ್ಞೂ
ಪಟ್ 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 ಹರ್ದು ಹೋಗೋದ್ಬಿಟ್ಟು ಎಲ್ಲ ಹಾಕೋದು ಎಷ್ಟು ಕಷ್ಟ ಐತೆ ನೋಡಿ.
ಹ್ಞೂ ಮತ್ತು ಅದಕ್ಕೆ ಹೇಳ್ದೆ ನಾನು ನಿನಗೆ ಎಲ್ಲ ಹರಿಬೇಡ ಅಂತ. ಇಷ್ಟೆಲ್ಲ ಮತ್ತೆ ಇದು ಮಾಡ್ಬೇಕು ನೋಡಿ.
ಇದು ಇತ್ತಲ್ಲೇ ಅದ್ರಾಗ ಅದು ಖಾಲಿ ಅದ್ರದ್ದು ಯಾವ್ಯಾವ ಕವರ್ ಯಾವ್ದು ಒಂದು ಗೊತ್ತಾಗಲ್ಲ.
ಬಾಕ್ಸ್ ಎಲ್ಲ ಖಾಲಿ ಆಗೈತಿ. ಪ್ರೇಮು ಎಲ್ಲ ವಾಪಸ್ ರೀಪ್ಯಾಕ್ ಮಾಡಾಕತ್ತಾನ. ನನಗೆ ಸ್ವಲ್ಪ ಕಾಲು ನುಸಾಕತ್ ನಿಂತು ನಿಂತು ಸ್ವಲ್ಪ ಕುಂತೀನಿ. ಹುಡುಗ ಕಷ್ಟ ಪಡಾಕತೈತಿ
ಕವರ್ ಎಲ್ಲಿದೆ ಇದ್ರ ಕವರ್ಗಳು ಕಾಣವಲ್ಲ.
ಇಲ್ಲೊಂದು ಸದಾ ನೋಡಗ ಕಡೆ ಹಿಂದೆ.
ಇಲ್ಲ ಇದನ್ನೇ ನಾ ಮಡಚಿಡೋದೇನು ಇಲ್ಲ ಬೇಡ, ಹಂಗೆ ಹೋಗಿತ್ತು ನಾ ಕಡೆ.
ನಾವು ಇನ್ನೊಂದು ಏನೋ ಮಿಸ್ ಮಾಡಾಕತ್ತೀವಿ ಅಂತ ಅನ್ಸಿತ್ತು. ಪಾಪ ಬಟ್ಟಿಗಳು ಯಾಕೆ ಥರ ಥರ ಬಟ್ಟಿಗಳು ಕಳ್ಸಿರಲ್ಲ ಅಂತ ನಾವು ಅನ್ನಕತ್ತೀವಿ. ಅದು ಓಪನೇ ಮಾಡಿಲ್ಲ ನಾವು ಬ್ಯಾಸ್ಕೆಟ್. ಹಾಗ ಏನು ಹುಚ್ಚರದೀವಪ್ಪ.
ಇದ್ರಾಗ ಅದಾವ, ನಾನು ನೋಡೇ ಇಲ್ಲ. ಏಪು ಮತ್ತು ಇದ್ರಾಗ ಒಂದು ಏನೋ ಐತಲ್ಲ,
ಹ್ಞೂ ಬ್ಯಾಗ್ನು ಕಳ್ಸಿರ್ತಾರ.
ಓ ಫೀಡಿಂಗ್ ಪಿಲ್ಲೋ.
ಹಾಂ ನೋಡಗ ಅವೆಲ್ಲ ನೆನಪ ಇಲ್ಲ ನೋಡಿ ಪ್ರೇಮು ನಮಗ.
ಹ್ಞೂ ನೋಡ್ರಿ ಇದು ಒಂದು ಐತೆ ಮತ್ತೆ ಎಲ್ಲ ಹಾಕಿರ್ಬೇಕು ಒಳ್ಳೆ ನಿಮಗೆ ತೋರ್ಸೋಕೆ ಆಗುತ್ತೆ.
ಹ್ಞೂ
ಓ ಅದಕ್ಕೆ ಏನಿದು?
ಇದು ಸೋಪ ಪೌಡ್ರ
ಹ್ಞೂ ಕ್ರೀಮ್ಗಳು, ಕ್ರೀಮು ಪೌಡ್ರು.
ಇಲ್ಲ ನಾನು ನೋಡಿ ನಾ ಇವು ಕೇಳಾಕತ್ತೀನಿ, ಎಲ್ಲ ಅದ ಎಲ್ಲ ಎಲ್ಲ ಹೋಗ್ಯಾವ ಅಂತ.
ಓ ದಿಲ್
ತೆಗಿಬೇಡ ಬಿಡು, ಆಮೇಲೆ ಅದ್ರ ತೋರ್ಸಬೇಕಾಳ.
ತೋರಿಸ್ನಿ ಫ್ಯಾಬ್ರಿಕ್ ಹೆಂಗೈತಿ.
ಓಪನ್ ಓಪನ್ ಮಾ.
ಹ್ಞೂ ಮತ್ತು ನೋಡ್ರಿ ಎಷ್ಟು ಅದಾವ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಪೀಸ್ ಅದ.
ಇವು ಎಷ್ಟು ಚಂದ ಅದ ನೋಡಿ ನೀನು ಕಲರ್ಗಳು.
ಬಟ್ಟೆ ಎಷ್ಟು ಸಾಫ್ಟ್ ಅದ ನೋಡಿ.
ಹೌದಲ್ಲ?
ಹ್ಞೂ ನೋಡೋಕೆ ಇದ್ರ ಗತೆ ಕಾಣ್ತಾವೆ, ಹಾರ್ಡ್ ಕಾಣ್ತಾವೆ, ಫುಲ್ ಸಾಫ್ಟ್ ಅದ.
ಹ್ಞೂ
ಚಡ್ಡಿ
ನಾ ಇವು ಕೇಳಾಕತ್ತೀನಿ,
ಹ್ಞೂ ಆಯ್ತಾ ಬಿಡು,
ಚಂದ ಇರ್ತಾವ.
ಒಳ್ಳೆ ಹಾಕಿಟ್ಬಿಡ್ತೀವಿ ಹಂಗೆ.
ಎಲ್ಲರೂ ಹೋದಾಗ ಇದ್ರಾಗ ಹಾಕೊಂಡು ಹೋಗಾಕ.
ಓ ಹಂಗೇನು ಇದು?
ಹ್ಞೂ
ಹ್ಞೂ ಓಕೆ, ಇದು ಬ್ಯಾಗ್ ನೋಡ್ರಿ
ಬೇಬಿದು ಏನಾರ ಪ್ರಾಡಕ್ಟ್ ಇದ್ದು ಅಂದ್ರೆ ಊರಿಗೆ ಪಾರಿಗೆ ಹೋದಾಗ ಹಾಕೊಂಡು ಹೋಗೋದು.
ಹಿಂಗೆ ಇಟ್ಕೊಂಡು ಹೋಗಾಕ ಇಟ್ಕೊಂಡು ಹೋಗಾಕ.
ಹ್ಞೂ
ನೆಕ್ಸ್ಟ್ ಇದ್ರೊಳಗೆ ಒಂದು ನಾಲ್ಕು ದಸ್ತಿ ಅದಾವೆ ಖರ್ಚಿಪ್ ಪಾಪುಗ, ಮೂರು ಮೂರು ಆರು, ಒಂದು ಕ್ಯಾಪ, ಸಾಕ್ಸ, ಬೇಬಿ.
ಕ ಕರ್ಚಿಪ್. ಹ್ಞೂ
ನೆಕ್ಸ್ಟ್ ಇದು ಒಂದು ಮಕ್ಕಳಾಗ ಬೆಡ್ಶೀಟ್ ಥರ ಭಾಳ ಸಾಫ್ಟ್ ಐತಿ ಇದು, premium quality waterproof baby mat, baby mat ಇದು.
ಇದೇನು? ಹ್ಞೂ ಹ್ಞೂ
ಇದು ಬಾಸ್ಕೆಟ್.
ಹ್ಞೂ ಇವು ಹಾಕಿಡೋದು ಎಲ್ಲ.
ಇದು ಎದಕ್ಕೆ ಯೂಸ? ಇದ್ರಾಗ ಪಾಪ ಹಾಕೊಂಡು ಹೋಗೋದಾನ ಹೋಗುತ್ತೆ ಹೌದಿಲ್ಲ?
ಹಾಂ <laughs> ಹೋಗುತ್ತಾ? ಏ ಈಗ ಹೋಗುತ್ತಾ ಹುಟ್ಟಿದ್ದು ಅಂದ್ರೆ ನಮ್ಗೆ ಎಲ್ಲರೂ ಹೋಗುವಾಗ ಇದ್ರಾಗ ಹಾಕೊಂಡು ಹೋಗೋದು.
ಹ್ಞೂ ಸರಿ ಹಾಕಿ
ಇಲ್ಲ ಹಾಕಿ ಇಡಾಕ ಮನ್ಯಾಗ ಅದ್ರದ್ದೇ ಅಂತ ಸಾಮಾನು
ತಡಿ ವಾಪಸ್ ಅದ್ರಾಗ
ಅಲ್ಲಿ ಇಲ್ಲಿ ಬೀಳಿಸ್ತೀವಲ್ಲ, ಅವಕ್ಕರ್ದೆಲ್ಲ ಸಾಮಾನು ಇದ್ರಾಗ ಹಾಕಿಟ್ಬಿಡೋದು. ವಾಪಸ್ ಯಾಕೆ ಹಾಕಿಡ್ತಾನ ಪ್ರೇಮು?
ನಿನಗೆ ಗೊತ್ತಾಗಲ್ಲ.
ಎಲ್ಲ ಪ್ಯಾಕಿಂಗ್ ಮುಗೀತು, ಎಲ್ಲ ಪ್ಯಾಕ್ ಮುಗೀತು. ಈಗ ಇಟ್ಬಿಡ್ತಾನ. ಎದ್ರ ಎದ್ರ ಕವರ್ ಅಂತ ಗೊತ್ತಾಗವಲ್ತ ಈಗ.
ಟಾಟಾ ಬಿಡಕ್ಕಿಲ್ಲ
ಹಾಂ ಇಟ್ಬಿಡು. ಇವು ಕೆಳಗೆ ಇಡ್ಬೇಕಿಲ್ಲ ಅಂದ್ರೆ ಆಚೆ ಕಡೆ ಮನ್ಯಾಗ ಇಟ್ಟು ಬರ್ತೀನಿ ತಡಿ.
ಅದು ಒಂದೇ
ಈಗ ಇಡು, ನಮ್ಮ ಅಣ್ಣನ ಕೈಲಿ ಇಡಿಸ್ನ ಈಗ ಅನ್ಕತನ ಇಡು.
ಹಾಕು ಬಿಡು.
ಇನ್ನು ನಾನು ನಿನ್ನೆ ಪ್ರೇಮು ಕರ್ಕೊಂಡು ಹೋಗಿದ್ದೆ. ಪ್ರೇಮು ಜೊತೆ ಹೋಗಿ ಕೇಳಿ ಚೆಕಪ್ ಮಾಡಿಸಿ ವಾಪಸ್ ಎಲ್ಲ ಡಾಕ್ಟ್ರ್ ಕೇಳಿ ಏನಾಕೈತಿ ಹಿಡಿದು
ಅಲ್ಲ ಹೇಳಕತ್ತೀನಿ ನಾನು ಹೇಳು. ನಿನ್ನೆ ಹಾಸ್ಪಿಟ್ಲ್ಗೆ ಹೋಗಿದ್ವಿ, ಈಕಿ ಹೇಳಂದ್ರೆ ಹೇಳಕ್ಕೆ ಬರೋಲ್ತು. ನಿನ್ನೆ ಹಾಸ್ಪಿಟ್ಲಿಗೆ ದೀಪ ನಾನೇ ಕರ್ಕೊಂಡು ಹೋಗಿದ್ದೆ. ಸಮಾಧಾನ ಇದ್ದಿದ್ದಿಲ್ಲ, ಡೇಟ್ ಯಾವಾಗ ಕೊಡ್ತಾರೆ ಏನಂತಾರೆ ಏನಿಲ್ಲ ಅಂತ. ಅದಕ್ಕೆ ನಿನ್ನೆ ಹೋಗಿದ್ವಿ, ಏನು ಹೇಳಿಲ್ಲ. ಬಿ ಪಿ ಚೆಕ್ ಮಾಡಿದರು, ಬಿ ಪಿ ಚೆಕ್ ಮಾಡಿ ಚೆಕಪ್ ಮಾಡಿಸಿದ್ವಿ. ಡಾಕ್ಟ್ರು ಎಲ್ಲ ಹೇಳಿದರು ಈಗ ನಾರ್ಮಲ್ ಐತಿ, ದಿನ ಇನ್ನೂ ಮುಂದೆ ಐತೆ ಅಂತ. ಅದೇ ಡೇಟೇ ಕೊಟ್ಟರು ಅವ್ರು ವಾಪಸ್. ಅದೇ ಆ ಡೇಟ್ ಚೇಂಜ್ ಮಾಡ್ತಾರಂತ ನಾನು ಭಾಳ ಎಕ್ಸೈಟ್ ಆಗಿಬಿಟ್ಟಿದ್ದೆ, ಭಾಳ ಖುಷಿನೂ ಆಗಿಬಿಟ್ಟಿದ್ದೆ, ಒಂಥರ ಇದೂ ಆಗಿಬಿಟ್ಟಿತ್ತು.
ಮುಂಚೆ ಯಾವ ಡೇಟ್ ಕೊಟ್ಟಿರ್ತಾರ ಅದೇ ಡೇಟೇ ಕೊಟ್ಟರು.
ಡೇಟ್ ಚೇಂಜ್ ಕೊಡ್ತಾರೆ, ಜಲ್ದಿ ಕೊಡ್ತಾರೆ, ಜಲ್ದಿ ದೂರ ಅಂತೂ ಕೊಡಲ್ಲ ಅಂತ ಅಂದ್ಕೊಂಡಿದ್ದೆ, ಜಲ್ದಿ ಕೊಡ್ತಿರ್ಬೋದು ಅಂದ್ಕೊಂಡೆ. ಮತ್ತೆ ವಾಪಸ್ ಅದೇ ಟ್ವೆಂಟಿ ಸೆವೆನೇ ಕೊಟ್ಟರು, ಇದೇ ತಿಂಗಳು ಹೊಳ್ಳಿ ಟ್ವೆಂಟಿ ಸೆವೆನ್ ಅದೇ ಡೇಟೆ ಅಂತಂದರು. ಬಿ ಪಿ ಚೆಕ್ ಮಾಡಿದರು, ಬಿ ಪಿ ಗುಳಿಗೆ ಕೊಟ್ಟಾರ. ಕಾಲು ಪಾಲು ಬಾತಿದ್ದಕ್ಕೆ ಸ್ವಲ್ಪ ಗುಳಿಗೆ ಕೊಟ್ಟಾರ, ಮುಂಜಾನೆ ಒಂದು ಸಂಜೆಗೆ ಒಂದು ತಗೋ ಅಂತ. ಬ್ಲಡ್ ದೀಪಾಂದು ಫಸ್ಟಿಗೆ ಏಳು ತಿಂಗ್ಳಿಗೆ ಚೆಕ್ ಮಾಡಿದಾಗ
ಏಳು ತಿಂಗಳೊಳಗೆ ಸ್ಕ್ಯಾನಿಂಗ್ ಹೋಗಿದ್ವಿ. ಅವಾಗ ಚೆಕ್ ಮಾಡಿಸಿದಾಗ ಒಂಬತ್ತು ಪಾಯಿಂಟ್ ಫೈವ್ ಅಂತ ಹೇಳಿದ್ನಲ್ಲ ಲಾಸ್ಟ್ ಲಾಗ್ ಒಳಗೆ, ಅದು ಆ ಲಾಗ್ ಒಳಗೆ. ಈಗ ಹನ್ನೆರಡು ಪಾಯಿಂಟ್ ಆಗೈತಿ.
ಹನ್ನೆರಡು ಹನ್ ಹತ್ತುವರೆ ಹನ್ನೊಂದು ಇದ್ದರೆ ಸಾಕಂತ ನಾರ್ಮಲ್ ಅಂತ, ಹನ್ನೆರಡು ಐತಿ ಈಗ.
ಹನ್ನೆರಡು ಹ್ಞೂ ಹನ್ನೆರಡು ಆಗೈತಿ. ಅದು ಏನಪ್ಪ ಅಂದ್ರೆ ನಿಮಗೂ ಹೇಳ್ತೀನಿ, ಜಾಸ್ತಿ ಆಗ್ಬೇಕಂದ್ರೆ ದಿನ ಒಂದೊಂದು ಗ್ಲಾಸ್ ಬೀಟ್ರೂಟ್ ಜ್ಯೂಸ್ ಕುಡ್ದೀನಿ ನೋಡಿರಿ, ಮತ್ತೇನಿಲ್ಲ.
ಖುಷಿ ಆಯ್ತು ಅದೊಂದು. ಹಾಂ, ದಿನ ಒಂದೊಂದು ಗ್ಲಾಸ್ ಬೀಟ್ರೂಟ್ ಜ್ಯೂಸ್ ಹೊಡ್ರಿ ನೀವು, ನಿಮಗೂ ಬ್ಲಡ್ ಬ
ಅವರು ಏಳು ತಿಂಗಳಿದ್ದಾಗ ಒಂದು ತಿಂಗಳ ತನಕ ಅಂತ ಕುಡ್ದೀನಿ ನೋಡ್ರಿ, ದಿನ.
ಒಂದೂವರೆ ತಿಂಗಳು ಒಂದು ತಿಂಗಳು ಕಂಟಿನ್ಯೂ ಕುಡ್ದಾಳೆ, ಒಂದು ದಿನ ಗ್ಯಾಪ್ ಮಾಡ್ಲಾರ್ದಂಗೆ.
ಹಾಂ, ಒಂದು ಒಂದೊಂದು ದಿನ ಮಾಡಿಕೊಡೋರು ಮಮ್ಮಿ.
ಅದಕ್ಕೆ ಬ್ಲಡ್ ಒಮ್ಮೆಲೆ ಇದು ಆಗ್ಬಿಟ್ಟೈತಿ. ಬ್ಲಡ್ ಹನ್ನೆರಡು ಐತಿ, ಬಿ ಪಿಗಂತೂ ಗುಳಿಗೆ ಕೊಟ್ಟಾರೆ, ಡೇಟ್ ಅಂತೂ ಟ್ವೆಂಟಿ ಸೆವೆನೇ ಕೊಟ್ಟಾರ.
ಹಾಂ, ಅದೇ ಕೊಟ್ಟಾರ ಡೇಟ್.
ನಮಗಂತೂ ಸಮಾಧಾನ ಆಗೋಲ್ತು. ಅಲ್ಲಿ ಮಟ್ಟ ಹಿಂಗೆ ನಾರ್ಮಲಾಗಿ ಹೋಗ್ತಿರ್ತೀವಿ. ಹ್ಞೂ ಬರ್ರಿ.
ಅಷ್ಟೇ ಇಷ್ಟಿತ್ತು ನೋಡ್ರಿ. ಇನ್ನು ಐದು ದಿನ ಬಿಟ್ಟು ಬಾ ಅಂತ ಹೇಳ್ಯಾರ, ಹೋಗ್ಬೇಕು ಮತ್ತೆ ವಾಪಸ್.
ಹಾಂ, ಅದು ಒಂದು ಹೇಳ್ಯಾರ, ಇನ್ನು ಐದು ದಿನ ಬಿಟ್ಟು ಬಾ ಅಂತ ಹೇಳ್ಯಾರ, ಎದಕ್ಕಂತ ಹೇಳಿಲ್ಲ,
ಹ್ಞೂ ಇಲ್ಲ, ಅದೇ ಬಿ ಪಿ ಹೆಂಗೆ ಕಣ್ ಹೆಂಗಾಗೈತಿ ಆಗೈತೇನಿಲ್ಲ ಅಂತ ಅದೇ ಚೆಕ್ ಮಾಡಿಸ್ಕೊಂಡು ಬಂದ್ಬಿಡ್ದು ಅಷ್ಟೇ.
ಕಡಿಮೆ ಆಗುತ್ತಾ ಇಲ್ಲ ಅಂತ. Okay okay okay
ಆಮೇಲೆ ಡಿಲೆವರಿಗೆ ಹೋಗೋದಷ್ಟೇ.
ಓಕೆ ಓಕೆ ಓಕೆ. ನಾನು ಡೆಲಿವರಿ ಭಾಳ ಸನೇ ಬಂದ್ಬಿಟ್ಟೈತೆ ಅಂತ ತಿಳ್ಕೊಂಡಿದ್ದೆ, ಇನ್ನೂ ದೂರ ಐತಿ.
ಹ್ಞೂ ನನಗೂ ಚೇಂಜ್ ಕೊಡ್ತಾರಂತ ಮಾಡಿದ್ದೆ, ಆದ್ರೆ ಇಲ್ಲ, ಅದೇ ಡೇಟೆ ಅಂತ ಹೇಳಿದರು.
ದೇವತ್ತು ಬಿಟ್ಟಿನಿ ಪ್ಯಾನ್ ಹಚ್. ಓಕೆ ಗೈಸ್, ನಾನು ಮನೆಗೆ ಹೋಗ್ತೀನಿ ಈಗ. ಊಟ ಮಾಡಿಲ್ಲ, ಮೂರು ಗಂಟೆ ಆಗೈತೆ ಏನು ಎರಡೂವರೆ ಆಗೈತೆ?
ಎರಡೂವರೆ.
ಎರಡೂವರೆ ಆಗೈತಿ, ಊಟ ಮಾಡಿಲ್ಲ. ನೀವು ಊಟ ಮಾಡಿ, ದೀಪ ಊಟ ಮಾಡ್ಯಾಳ, ನಾ ಊಟ ಮಾಡ್ಬೇಕು ಈಗ ಮನೆಗೆ ಹೋಗಿ. ಅದೇ ಅದು ಪಾರ್ಸಲ್ ಬಂದಿತ್ತಲ್ಲ,
ಮುದ್ದೆ ಮಾಡಿ ಊಟ ಮಾಡಪ್ಪ ಅಂತಂದ್ರೆ ಚಿಕನ್ ಮಾಡ್ಯಾರಂತವರು.
ತರಕ್ಕೆ ಹೋಗಿದ್ದೆ, ಹಂಗೆ ಬಂದು ವಿಡಿಯೋ ಮಾಡಿದ್ದೆ, ಲೇಟ್ ಆಯ್ತು. ಇದೇ ಮುದ್ದೆ ಇದೇನೇ ಚಪಾತಿ ಮಾಡೋಕೆ ಹಿಟ್ಟು ಕಲ್ಸಿಟ್ಟಂಗೆ ಆಗೈತಲ್ಲ, ಜೋಳದ ಮುದ್ದೆ.
ಹ್ಞೂ ಜೋಳದ ಮುದ್ದೆ, <laughs> ಜೋಳದ ಮುದ್ದೆ ಅದು ಮಸ್ತಾಗಿತ್ತು. ಬಿಸಿ ಬಿಸಿ ತಿನ್ನಪ್ಪ ಅಂತಂದೆ.
ಹಿಂಗೆ ಇದು ಮಾಡು, ಹಿಂಗೆ ಪ್ರೆಸ್ ಮಾಡು.
ಯಾಕೆ
ಹ್ಞೂ ಒಂದೇ ಏನಾ?
ಮತ್ತು ಅಂದೇ ಅಂದೆ ಅಲ್ಲ ಬಜ್ಜಿ ನಾ ತಿನ್ನಲ್ಲ ಯಪ್ಪ, ನಿನಗೇನು ಹತ್ತೈತೆ ಕಡೆ.
ಇದೇನು ಬಜಿ ಪಜಿ ಎದಕ್ಕೆ ತಿಂತೀರಿ ಅಂತ?
ನಾ ತಿಂದಿಲ್ಲ, ನಾ ತಿನ್ನಂಗಿತ್ತಂದ್ರೆ
ನೀ ತಿಂದು ನೀ ತಿಂದಿಲ್ಲ ಅಂದರೂ ನೀ ಮನ್ಯಾಗಿದ್ದಾಗ ಯಾರೂ ತಿನ್ಬಾರ್ದು, ನಿನಗೂ ತಿನ್ನೋ ಆಸೆ ಆಗುತ್ತೆ. ನಮ್ಮ ಅಣ್ಣವರು ಒಂದು ಹಾಯ್ ಹೇಳ್ರಿ, ಎಮ್ನೂರು ಅಣ್ಣಾರ ಹಾಯ್ ಹೇಳ್ರಿ. ಊಟ ಆಯ್ತ್ರಾ? ಊಟ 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 ನನಗೆ ಅಲ್ಲಿ ಮ್ಯಾಲೆ ನಿಂತು ಹೆಂಗೆ ಮಾಡ್ತಾನೆ ಹಂಗೆ ಮಾಡಿ.
ಹೆಂಗೆ ಮಾಡ್ತಾನಂತ ತಮ್ಮ ಇಲ್ಲಿ ತೋರ್ಸು.
ಗೈಸ್, ನಾನು ಇಲ್ಲಿ ನಿಂತಿರ್ತೀನಿ, ಇಲ್ಲಿ ಅವ್ರು ಇಲ್ಲಿ ನಿಂತಿರ್ತಾರೆ, ನಾನು ಅಲ್ಲಿ ಸಿಂಟೆಕ್ಸ್ ಕಾಣುತ್ತಲ್ಲ ಇಲ್ಲಿ, ಅಲ್ಲಿ ನಮ್ಮ ಮನೆ ಬಳಿ ಅಲ್ಲಿ ನಿಂತಿರ್ತೀನಿ, ಅವರು ಇಲ್ಲಿ ನಿಂತಿರ್ತಾರೆ. ನಾ ಕಣ್ಣೆ ಅಂದ್ರೆ ಹಿಂಗೆ ನಮಸ್ಕಾರ ಮಾಡೋದು ಹೋಗೋ ಅಂತಾರೆ. ಲಾಸ್ಟಿಗೆ ಲಾಸ್ಟಿಗೆ ಅದು ಮಾಡ್ತೇನೆ, ಹೆಂಗೆ ಮಾಡ್ತಾರಪ್ಪ ಅದನ್ನು, ಹಿಂಗೆ ಹಿಂಗೆ ಹಿಂಗೆ.
ಇದು
ಬಾಯ್ ಬಾಯ್ ಹಾಂ bye, see you see you.
ಬಾಯ್, ಊಟ ಮಾಡು.
ಹಾಂ ನೋಡ್ರಿ, ಇದು ಚಿಕನ್ ಸಾರು ಯಾರು ಮಾಡ್ಯಾರ ಅಂದ್ರೆ ನಮ್ಮ ಅಪ್ಪ ಮಾಡ್ಯಾನ. ನಾನ್ ವೆಜ್ ಎಲ್ಲ ಭಾರಿ ಮಾಡ್ತಾನೆ ಅಪ್ಪ. ಮಟನ್ ಸಾರು, ಚಿಕನ್ ಸಾರು ಇವೆಲ್ಲ ನಮ್ಮ ಪಪ್ಪಾನೇ ಮಾಡೋದು, ಭಾರಿ ಮಾಡ್ತಾನೆ. ಈಗ ಒಂದು ಎರಡು ಮೂರು ಸಲ ಆಯ್ತು ಮಾಡಕತ್ತಾನ. ಅಪ್ಪ ಮಾಡಿದ ಮುದ್ದಿ, ನಮ್ಮ ಅಪ್ಪ ಮಾಡಿದ ಚಿಕನ್ ಸಾಂಬಾರು. ರಾಗಿ ಮುದ್ದೆ ತಿಂತಿದ್ವಿ ಬೆಂಗಳೂರಾಗ, ಇದು ಜೋಳದ ಮುದ್ದೆ. ನಮ್ಮ ಮನೆಗೆ ಎಲ್ಲರೂ ಅಡುಗೆ ಮಾಡಕ್ಕೆ ಬರೋದು, ನನಗೊಬ್ನಿಗೆ ಬಿಟ್ಟು. ಟೇಸ್ಟ್ ಅಂತೂ ಮಸ್ತ್ ಐತಿ ನೋಡ್ರಿ. ಅರ್ಧ ಮುದ್ದಿನೇ ಖಾಲಿ ಮಾಡಿಬಿಟ್ಟಾರ. ಸೂಪರ್ ಸೂಪರ್ ಸೂಪರ್, ಮಸ್ತಾಗೈತೆ ಟೇಸ್ಟ್. ಭಾಳ ದಿನ ಆಯ್ತು ಒಬ್ರು ಕಾಣಿಸಿಲ್ಲ ಲಾಗ್ ಒಳಗೆ ನಮ್ಮ ಮಮ್ಮಿ. ಅಲ್ಲಿ ಹೊರಗೆ ನಿಂತು ಟೇಸ್ಟ್ ಸೂಪರ್ ಅನ್ನಕತ್ತೀನಿ. ನೀನು ಹೆಂಡ್ತಿ ಮಾಡಿದ ಟೇಸ್ಟ್ ಸೂಪರ್ ಇರುತ್ತವ. ಮಾತಾಡ್ಸ್ತೀನಿ ಭಾಳ ದಿನ ಆಯ್ತು ನಮ್ಮ ಮಮ್ಮಿನೂ ಲಾಗ್ ಒಳಗೆ ಕಾಣಿಸಿಲ್ಲ, ನಮ್ಮ ಪಪ್ಪನೂ ಕಾಣಿಸಿಲ್ಲ. ಊಟ ಗೀಟ ಮಾಡ್ಕೊಂಡೆ. ಇಲ್ಲಿ ನಮ್ಮ ಮನೆ ಕಡೆ ಸೀತಾಫಲ ಗಿಡ ಐತಿ, ಅದ್ರೊಳಗೆ ಹಣ್ಣು ಭಾಳ ಆಗ್ಯಾವ. ನಮ್ಮ ಮಮ್ಮಿ ಕೈ ನಿಲ್ಕಲ್ಲ, ಹರಿದ್ ಕೊಡು ಹರಿದ್ ಕೊಡು ಹಣ್ಣಿಗೆ ಇಡ್ತೀನಿ ಅಂತ ಕಂಡು ಬಿದ್ದಾಳ. ಎಲ್ಲಿ ಅದಾವನ್ ಕಾಣವಲ್ಲ ನನಗೆ, ಭಾಳ ಅದಾವ ಅಂದ್ರು. ನೋಡ್ರಿ ಇದ್ರಾಗ ಅದಾವ. ಸೀತಾಫಲ ತುಡುಗು ಮಾಡಕ್ಕೆ ಹಚ್ಚಕತ್ತಾಳ ನಮ್ಮ ಅವ್ವ ನನಗೆ. ನಮ್ಮ ಅವ್ರಿಗೆ ತೋರಿಸ್ತೀನಿ, ಭಾಳ ದಿನ ಆಗೈತಿ ಲಾಗ್ ಒಳಗೆ ಕಾಣಿಸ್ಕೊಂಡಿಲ್ಲ ನಮ್ಮ ಮಾಮ್ ಮಾಮ್ ಮಮ್ಮಿ ತಾಯಿ ದೇವರು. ಇಲ್ಲಿ ದೇವ್ರಿಗೆ ಪಡ್ದೆ ಹೆಂಗೆ ಮಾಡ್ಯಾರ, ದೇವ್ರದ್ದು ಒಳಗೆ ನಾಗಪ್ಪಗೆ ಐತಿ, ಅದು ಪಡ್ದೆ ಮಾಡ್ಯಾರ ನಮ್ಮ ಮಾವ. ತೂಕಿದೀಗ
ಹ್ಮ್
ಹಾಯ್ ಹಾಯ್ ಮಾಮ್, ಆರಾಮದ್ಯಾವ?
ಹ್ಮ್ ಆರಾಮದಿರಪ್ಪ.
ಎಲ್ಲರೂ ಆರಾಮದಾರ ಇಲ್ಲಿ ಕೇಳ, ಭಾಳ ದಿನ ಆತು ವಿಡಿಯೋ ಒಳಗೆ.
ಎಲ್ಲಾರು ಆರಾಮದಿರಿಲ್ಲಪ್ಪ.
ಹ್ಞೂ
ಭಾಳ ದಿನ ಆತಪ್ಪ ನಿಮ್ಗೆ ಭೇಟಿ ಆಗ್ಲಾರ್ದ.
ಹ್ಞೂ ಈಗ ಎಲ್ಲಿಗೆ ಹೊಂಟಿ ಅದನ್ನ ಹೇಳು ಫಸ್ಟ್. ಹಾಂ
ಅಲ್ಲಿ ಗಿಡ ಐತಿ, ಆ ಸೀತಾಪತ್ರ ಹಣ್ಣ ಹಣ್ಣಾಗಿಲ್ಲ ಇನ್ನಾಕ, ಈ ದ್ವಾರ ಅದಾವ, ಅದನ್ನ ಹರ್ಕೊಂಬರ್ಬೇಕು.
ಹಾಂ ಹಾಂ ಅದು ನಿಮ್ದನ್ ಗಿಡ?
ನಮ್ದಲ್ಲ ಮಂದಿದು, ಯಾರೂ ಇಲ್ಲ ಅದ್ರಲ್ಲಿ, ಯಾರಿಲ್ಲ.
ಮತ್ತು ನೀ ಅದಕ್ಕೆ ಹಾಂ
ಸುಳ ಅವು ಎಲ್ಲ ಹಣ್ಣಾಗಿ ತಳಗ್ ಉದುರ್ ಹೋಕ್ಕವು.
ಹಾಂ ನೀನೇ ಹರಿಬೇಕಿಲ್ಲ, ಕೈ ನಿಲ್ಕಲ್ಲ
ಕೈ ನಿಲ್ಕಂಗಿಲ್ಲ ಯಪ್ಪ, ಅದಕ್ಕೆ ನೀನು ಕರ್ಕೊಂಡು ಹೊಂಟೀನಿ.
ನಡಿ. ಮುಳ್ಳೊಳಗೆ ನಾನು ಸಣ್ಣವಿದ್ದಾಗ ಮುಳ್ಳು ಕಲ್ಲು ಎಲ್ಲ ಗುಡ್ಡ ಏನು ಗೊತ್ತು, ಹಿಂಗಂತ ವಿಮಾನ ಏರ್ದಂಗೆ ಇರ್ತಿದ್ಯಾ. ಈಗ ಚಪ್ಪಲ್ ಇರ್ಲಾರ್ದು ಹೊರಗೆ ಬರ್ಬೇಕಂದ್ರೆ ಹಿಂಗೆ ಬರ್ತೀನಿ, ಏನು ಮಾಡ್ತಾರೆ ನೋಡ್ರಿ. ಇಂತಲ್ಲಿ ಹೋಗ್ಬೇಕು ಈಗ, ತೋರಿಸ್ತೀನಿ. ನಾವು ಎಲ್ಲಿದ್ರು ನಮ್ಮಿಂದ ಮ್ಯಾಗಿ ಫಿಕ್ಸ್ ಇರ್ಬೇಕು.
ಹ್ಞೂ ಮ್ಯಾಳಿಗೆ ಮೇಲೆ ಹತ್ತಿ ಹರಿತಿದ್ಯಲ್ಲ.
ಹರಿ ಮತ್ತೆ ಇಲ್ಲಿ ತಳಗ ಅದಾವಲ್ಲ, ತಳಗಿ ಒಂದಿಷ್ಟು ಅದಾವ.
ತಳಗಂದ್ರೂ ಅದಕ್ಕೆ ಕಟ್ಟಿಗೆ ಏನ್ರ ಬೇಕು ನಡಿ.
ಕಟ್ಟಿಗೆ ಕೊಡ್ತೀನಿ, ಅದನ್ನ ಚಪ್ ಚಪ್ ಹೊಡಿಬಾರ್ದು.
ನೋಡ್ರಿ ಇವಿನ ಹಣ್ಣಾಗಿಲ್ಲ, ದ್ವಾರನೂ ಆಗಿಲ್ಲ, ಅದಕ್ಕೆ ಹಂಗೆ ಬಿಟ್ಟೈತಿ. ಸ್ವಲ್ಪ ಹಣ್ಣಾಗಿದ್ದಾಗಿದ್ದು ಹರ್ಕೊಂಡಿವಿ. ಬಿಟ್ರೆ ಹೆಂಗೆ ಆಕಾವು? ಇಲ್ಲಿ ಯಾರು ಇಲ್ಲಿ ಮನ್ಯಾಗ ಇದಕ್ಕೆ ಹಿಂಗೆ ಆಕಾವು ನೋಡ್ರಿ. ಹಿಂಗೆ ಆಗ್ಬಾರ್ದು. ಅಲ್ಲೊಂದು ನೋಡ್ರಿ ಪೂರಾ ಕೊಳತೋಗೈತಿ, ಜೇನು ಹುಳ ಆದಂಗೆ ಆಗೈತಿ.
ಹ್ಞೂ
ಹಿಂಗೆ ಆತಾವ ಅಂತೆಲ್ಲ ಹರಿಯಾಕತ್ತಾರ ನೋಡ್ರಿ. ಜಗಳ ಹೆಂಗೆ ಮಾಡ್ತಾವ ನೋಡ್ರಿ. ನನಗೆ ನೋಡಕತ್ತೈತಿ ಅದು ವಿಡಿಯೋ ಮಾಡಕತ್ತಿದ್ದು. ನಮ್ಮ ಮ್ಯಾಗಿ ಮರಿಗಳು ಎರಡು ಹೊಂಟ್ ನೋಡಿ ತಾಯಿ. ಆ ತಾಯಿ ಹೋಗೋಣ ಮಕ್ಳು ಹಂಗಿಂದ ಓಡ್ತಾವ ನೋಡ್ರಿ. ಓಡ್ ನೀನು ಓಡ ಓಡ ಟ್ರ್ ಬ್ಯಾ ಅಂತ. ಹ್ಞೂ ಎಷ್ಟು ಹರ್ಕೊಂಬಂದಿವಿ ನೋಡಿ. ಇದನ್ನ ಕೊಟ್ಟು ಇದನ್ನ ಕೊಟ್ಟು ಏನಂದಿಲ್ಲ ಇನ್ನೊಂದ್ಸಲ ಅನ್ಬ.
I love you ಅಣ್ಣ ಅಂತ.
ಏನ ಏನು ಹಂಗಂದ್ರ ತಲೆ ಹೆಂಗದ ನೋಡ್ ಮಗ.
I love you ಅಣ್ಣ.
ಬಾಯ್ಲಿ ಎಲ್ಲಿ ಬಂದ್ರ ಬಾಯಿಲಿ. ಏ ಹೊಡೆಯಲ್ಲ ಬಾಯಿಲಿ, ನೀ ಬಾಯಿಲಿ ಬಾಯಿಲಿ ಹಂಗೆ ಬಾ, ನಾ ಮುಂದೆ ಬಾ. ಹ್ಞೂ ಭಾರಿ ಐತ್ ನೋಡು. ಏನ್ ನಿನ್ನ ಹೆಸರು?
ಸ್ವಪ್ನ.
ಶಮಿ. ಮಾರಿ ತೋರ್ಸ್, ಕರೆ ಕರೆ ಮಾರಿ ನೋಡಮ್ ನಿಂದ ಹೆಂಗೈತಿ. ಎರಡು ಸೇಮ್ ಐತಲ್ಲ. ಅಯ್ಯವ್ವ, ಅದು ಹಾಕೊಂಡ್ರು ಹಂಗೆ ಕಾಣ್ತಿ, ಹಾಕೊಂಡಿಲ್ಲ ಅಂದ್ರೆ ಹಂಗೆ ಕಾಣ್ತಿ ನೋಡಿ ಸ್ವಲ್ಪ.
ಫೋಟೋ ತೆಗಿ ಅಣ್ಣ.
ಹಾಂ ತೆಗದೆ ತೆಗಂದೆ.
ಏ ಇನ್ನೊಂದ್ ತೆಗಿ, ಇನ್ನೊಂದ್ ತೆಗಿ ಬಾ.
ಹ್ಞೂ
ಇನ್ನ ತೆಗಿ.
ಬಂದ್ ನೋಡಿಲ್ಲ ಒಬ್ಬ. ಹ್ಞೂ ಹಾಂ ತೆಗದೆ.
ಈ
ಪೋಸ್ ಅನ್ನಿದು. ಹಾಂ ಮತ್ತೆ ಯಾವ ಪೋಸ್ ಬರ್ತಾವ ಮಾಡ್ರಿ. ಪೋಸ್ ಮಾಡ್ಬೇಕು ಯಾವ ಬರ್ತಾವ ತಮ್ಮ. ಸಾವಿತ್ರಿ ನೀ ಮಾಡು, ನೀ ಪೋಸ್ ತೋರ್ಸು ಯಾವ್ದಾರ. ಹ್ಞೂ ನೆಕ್ಸ್ಟ್. ಹಾಂ ತಡಿ, ಆಕಿ ಹೆಂಗೆ ಮಾಡ್ಯಾಳ ನೋಡು. ಹಾಂ ನೆಕ್ಸ್ಟ್. ಹಾಂ ನೆಕ್ಸ್ಟ್ ಮತ್ತೆ ಯಾವ್ಯಾವ ಬರ್ತಾವ ಅಂತವು ಇವ ತೋರ್ಸು ನೋಡಿ ಹೆಂಗ್ಲೆ.
ಹ್ಮ್
ಹ್ಞೂ ತೋರ್ಸು. ಹ್ಞೂ ಮತ್ತೆ ನೆಕ್ಸ್ಟ್ ಹಿಂಗೆ ತಿರ್ಗೋದಾನ ಹಿಂಗೆ.
ನೆಕ್ಸ್ಟ್ ಹಿಂಗ
ಹ್ಞೂ
ನಿಲ್ ಕಟ್ಟಂಬ.
ನಮ್ಮ ಅವನ ಕಮಿಟಿ ನೋಡ್ರಿ,
ಹಂಗಲ್ಲ. ಹಾಂ ಇಲ್ಲ.
ಹೌದು ಅಲ್ಲ
ಅಯ್ಯ ಚಿನ್ನು, ಏ ಚಿನ್ನಪ್ಪ, ನಿಮ್ಮ ಮೊಬೈಲ್ ಹೋಗ.
ಬಿಡ ಅಂಗಡಿ ಹೊಡೆದದ.
ಆ
ನೋಡಿಲ್ಲ ಅವ್ರಿನ ಈ ಕಡೆ.
ಆ ಚಿನ್ನ.
ಕುರಿ ಈಕೆ ಹಂಗೆ ಚೋಳಿಕೆ ತಿಂತಾಳ.
ಹ್ಞೂ
ಹೌದು, ಆಗಲೇ ನಮ್ಮ ಮನ್ಯಾಗ ಕೂತೇಳಿ ತಿನ್ನಾಕತ್ತಾನ.
ಅವ್ರ ಮನ್ಯಾಗ ಚೋಳಿಕಾಯಿ ಹುರಿದ್ ಹಾಕ್ಯಾರ, ತಿನ್ನಾಕ್ ಬಿಟ್ಟಾಳ ಹಂಗ.
ಅಕ್ಕೋರಿ ಅವ್ರ ಸಂಡಾಸ್ಗಳು ಬಂದಾರಿ.
ಏನ್ಲೆ
ಯಾವ್ದು ಇವ್ರು ಸಂಡಾಸ್ಗಳು ಬಂದಾರ, ಕೈನ ತಗೊಂಡಿಲ್ಲ.
ಅಯ್ಯವ್ವ ಯವ್ವ, ಹಂಗಾದ್ರೆ
ಅಲ್ಲ, ನಾ ತಕೊಂಡಿದ್ದು ನೋಡಕ್ ಬಂದಿಲ್ಲ.
ಬಂದ್ರು ನೋಡ್ರಿ ಅಲ್ಲಿ.
ಇಲ್ಲಿ ಇಡು ಇಲ್ಲಿ.